ದೀರ್ಘ ಸುಮಂಗಲಿ. ಪುಷ್ಪ, ಬಸವಯ್ಯ ಎಲ್ಲಿಗೆ ಹೋಗಿದ್ದಾನೆ?
ಸಕ್ಕರೆ ತರೋದಕ್ಕೆ ಸೊಸೈಟಿಗೆ ಹೋಗಿದ್ದಾರೆ ಮಾವ.
ಹೌದಾ? ಹಾ, ನನಗೆ ಒಂದು ಲೋಟ ಹಾಲು ಕಾಯಿಸ್ಕೊಂಡು ಬರ್ತೀಯಾ? ಪಾತ್ರೆ
ಹಾ ಮಾವ, ಈಗ ಬಂದೆ, ಎರಡು ನಿಮಿಷ.
ತುಂಬು ಪ್ರಾಯದ ಪುಷ್ಪಗಳನ್ನ ನೋಡ್ತಾ ಇದ್ರೆ ನನ್ನ ಮನಸ್ಸು ಏಕೋ ಚಂಚಲವಾಗ್ತದೆ. ಹೇಗಾದ್ರೂ ಮಾಡಿ ಅವಳನ್ನ ನನ್ನವಳನ್ನಾಗಿ ಮಾಡಿಕೊಳ್ಳಬೇಕು ಅಂತ ಅನ್ನಿಸ್ತಾ ಇದೆ. ಏನ್ ಮಾಡುದು? ಆ ಮಹೇಶ ಬೇರೆ ಊರಲ್ಲಿಲ್ಲ, ಬಸವಯ್ಯ ಸೊಸೈಟಿಗೆ ಹೋಗಿದ್ದಾನೆ. ಬಸವಯ್ಯ ಬರೋದ್ರೊಳಗೆ ಏನಾದರೂ ಮಾಡಲೇಬೇಕು. ಇದೇ ಸರಿಯಾದ ಸಮಯ. ಒಂದು ವೇಳೆ ಪುಷ್ಪ ಒಪ್ಪದೇ ಇದ್ರೆ, ಪುಷ್ಪ ಒಪ್ಪದೇ ಇದ್ರೆ ಬಲಾತ್ಕಾರವಾಗಿ ಆದರೂ ಅವಳನ್ನ ನನ್ನವಳನ್ನಾಗಿ ಮಾಡಿಕೊಳ್ಳಲೇಬೇಕು. ಪುಷ್ಪ, ನನಗೆ ಬರೀ ಈ ಹಾಲು ಮಾತ್ರ ಸಾಲದು ಪುಷ್ಪ. ನನ್ನ ಹಸಿದ ತಾಪದ ಹೊಟ್ಟೆಗೆ ನಿನ್ನ ಪ್ರೇಮ ತುಂಬಿದ ಊಟ ಬೇಕಾಗಿದೆ.
ಏನ್ ಹೇಳ್ತಾ ಇದ್ದೀರಾ ನೀವು?
ಅರ್ಥ ಆಗ್ಲಿಲ್ವಾ ಪುಷ್ಪ? ವ್ಯರ್ಥವಾಗಿ ಹಾಳಾಗ್ತಾರ ಈ ನಿನ್ನ ಯೌವನವನ್ನ ನನಗೊಪ್ಪಿಸಿ ನನ್ನನ್ನ ಸಂತೋಷ ಪಡಿಸು ಅಂದೆ.
ಅಯ್ಯೋ, ಬಿಗಿ ಹಿಡಿದು ಮಾತಾಡಿ ನೀವು. ಈ ಮಾತನ್ನ ನೀವಲ್ದೆ ಬೇರೆ ಯಾರಾದ್ರೂ ಹೇಳಿದ್ದೆ ಆಗಿದ್ರೆ ಮೆಟ್ಟಿದ ಪೆಟ್ಟು ಕೊಟ್ಟು ಬುದ್ಧಿ ಕಲಿಸ್ತಾ ಇದ್ದೆ ನಾನು.
ಆಳವಾಗಿ ಆಲೋಚನೆ ಮಾಡು ಪುಷ್ಪ. ನಿನ್ನ ಗಂಡ ದೂರ ದೇಶದ ಗಡಿಯನ್ನ ಕಾಯ್ತಾ ಇದ್ದಾನೆ. ಈ ತುಂಬು ಪ್ರಾಯದಲ್ಲಿ ಸ್ವರ್ಗ ಸುಖವನ್ನು ಅನುಭವಿಸಬೇಕಾದ ನೀನು ವಿರಹ ವೇದನೆಯಿಂದ ಬಳಲ್ತಾ ಇದ್ದೀಯ. ಆ ನಿನ್ನ ಸುಖಕ್ಕೋಸ್ಕರ ಕಳೆದ ಇಪ್ಪತ್ತು ವರ್ಷಗಳಿಂದ ಹೆಂಡತಿಯನ್ನ ಕಳೆದುಕೊಂಡ ನನ್ನನ್ನು ಯಾಕೆ ಬಳಸಿಕೊಳ್ಳಬಾರದು?
ಮನೆಗೆ ಬಂದ ಸೊಸೆಯನ್ನ ಮಗಳನ್ನಾಗಿರಿಸಿಕೊಂಡು ಅವಳು ದಾರಿ ತಪ್ಪಿದ್ರೆ ತಿದ್ದಿ ಬುದ್ಧಿ ಹೇಳೋ ವಿವೇಕವಂತರು ನೀವಾಗಬೇಕು. ಸೊಸೆಯನ್ನ ಮಗಳ ಹಾಗೆ ನೋಡಿಕೊಂಡು ಅವಳಿಗೆ ಸರಿಯಾಗಿ ಮಾರ್ಗ ತೋರಿಸೋ ಹಿರಿಯರು ನೀವಾಗಬೇಕು. ಅದನ್ನ ಬಿಟ್ಟು ಛೆ ಛೆ.
ಏ ಪುಷ್ಪ, ಸರಿ ತಪ್ಪುಗಳ ಪಾಠವನ್ನ ನಾನು ನಿನ್ನಿಂದ ಕಲಿಯಬೇಕಾಗಿಲ್ವೇ? ನನಗೆ ಬೇಕಾಗಿರೋದು ನಿನ್ನ ದೇಹ ಸುಖ ಮಾತ್ರ.
ನಾನು ನಿಮ್ಮ ಮಗಳಿದ್ದಂತೆ ಮಾಮ, ನಿಮ್ಮ ಮಗಳ ಹೆಂಡತಿ ನಾನು. ನನ್ನ ಪತಿವ್ರತಾತನವನ್ನ ದಯವಿಟ್ಟು ಹಾಳು ಮಾಡಬೇಡಿ ಮಾಮ. ನಾನು ಕೂಡ ನಿಮ್ಮ ಮಗಳನ್ನ ಅನ್ಕೊಂಡು ದಯವಿಟ್ಟು ಬಿಟ್ಬಿಡಿ ಮಾಮ.
ಏ ಪುಷ್ಪ, ನಾನೇನು ನಿನ್ನನ್ನ ನಿನ್ನ ಗಂಡನಿಗೆ ಅನ್ಯಾಯ ಮಾಡು ಅಂತ ಹೇಳ್ತಾ ಇಲ್ಲ. ನೋಡು, ನೀನು ನಿನ್ನ ಗಂಡನಿಗೆ ಹೆಂಡತಿಯಾಗಿಯೇ ಇರು, ಗಂಡನನ್ನ ಬಿಡುವ ಅವಶ್ಯಕತೆ ಇಲ್ಲ. ನಿನ್ನ ಗಂಡನಿಲ್ಲದಿದ್ದಾಗ ಮಾತ್ರ ನೀನು ನನ್ನ ಸೊತ್ತು.
ಏ, ಸಾಕು ಬಾಯಿ ಮುಚ್ಚೋ ರಾಕ್ಷಸ. ಮುಂದೆ ಮಾತಾಡಿದ್ಯಾ ಆದ್ರೆ ಬಾಯಿಗೆ ಹುಳ ಬಿಟ್ಟಿತ್ತು. ಎಷ್ಟು ಹೊರಗಡೆ ಬಂದು ಇಲ್ಲಿಂದ.
ಹೊಟ್ಟೆ ಹಸಿದಿದೆ, ಹಣ್ಣು ಮಾಗಿದೆ. ಮಾಗಿದ ಮಲಗೋಬ ಹಣ್ಣನ್ನ ಕೈಯಲ್ಲಿ ಇಟ್ಟುಕೊಂಡು ಹೊಟ್ಟೆ ಹಸುವಿನಿಂದ ಬಳಲುವ ಮೂರ್ಖ ನಾನಲ್ಲ. ಹೇಗಾದರೂ ಮಾಡಿ ಮಾಗಿದ ಮಾವಿನ ಹಣ್ಣಿನ ರುಚಿಯನ್ನ ಸವಿಯಲೇಬೇಕು.
ಏ ಮುಟ್ಟಾಳ ಮುಟ್ಟಾಳ ಮಾವ ನೀನು. ಮಗನ ಹೆಂಡತಿಯನ್ನೇ ಕಾಮಕ್ಕೆ ತರುತ್ತಾ ಇದೆಯಲ್ಲ ನೀನು. ಇಲ್ಲ ನೋಡ, ಅಪ್ಪಿತಪ್ಪಿ ಹೆಜ್ಜೆ ಮುಂದಿಟ್ಟು ನಿನ್ನ ಮುಟ್ಲಿಕ್ಕೆ ಪ್ರಯತ್ನ ಪಟ್ಟಿದ್ಯಾ ಆದ್ರೆ ಜೋರಾಗಿ ಬೊಮ್ಮೆ ಹೊಡೆದು ಎಲ್ಲ ಸೇರಿಸ್ಬಿಡ್ತೀನಿ. ನಾನ್ ಸಿಗೋದಿಲ್ಲ ನಿನಗೆ.
ನೋಡು ಪುಷ್ಪ, ಬಸವಯ್ಯ ಸೊಸೈಟಿಗೆ ಹೋಗಿದ್ದಾನೆ. ಅವನು ಬರೋದು ಇನ್ನು ತುಂಬಾ ಲೇಟ್ ಆಗತ್ತೆ. ಆದ್ರೆ ನೀನಿಲ್ಲಿ ಎಷ್ಟೇ ಕಿರಿಚಿಕೊಂಡ್ರು ಯಾರ ಆ ಇದೇ ಸರಿಯಾದ ಸಮಯ. ನನ್ನ ಆಸೆಯನ್ನ ನೀನಾಗಿ ನೀನೇ ಒಪ್ಪಿಕೊಂಡು ಹೋದ್ರೆ ನೀ ಬರ್ತೀಯ?
ಇಲ್ಲ
ಏ, ನೀನ್
ನನ್ನ ಪುಷ್ಪಳ ಮೇಲೆ ಕೈ ಮಾಡಿದ್ರೆ ನಿನ್ನ ಕೊಲ್ಲಬೇಕಾಗುತ್ತೆ.
ನೀನ್ ಯಾಕೋ ಶಿವ ಪೂಜೆಯಲ್ಲಿ ಕರಡಿ ಬಂದಾಗೆ ಬಂದೆ, ಇರೋ ನಿನಗೆ ಮಾಡ್ತೇನೆ.
ಪುಷ್ಪ, ನೀನೇಕೆ ಮನೆಗೆ ಬಂದೆ?
ನನಗೆ ಮನಸ್ಸು ಅಸಹ್ಯ ಆಗ್ತದೆ.
ಅಂದರೆ ನೀನು ಮಹೇಶನ ಹೆಂಡತಿಯೇ?
ಹೌದು, ಮಹೇಶ್ವರನ ವಿಧಿ ಇಲ್ಲದೆ ಮನಸ್ಸಿಲ್ಲದಿದ್ರು ಕೂಡ ನಾನು ಮದುವೆ ಆಗ್ಬೇಕಾಯ್ತು ಸುರೇಶ್. ಆಗ್ಬೇಕಾಯ್ತು ನಾನು.
ಪರಿಸ್ಥಿತಿ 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 ಪರಿಸ್ಥಿತಿ, ಎಂತಹ ಪರಿಸ್ಥಿತಿ! ಪ್ರಪಂಚ ಮುಳುಗೋಗುವಂತ ಪರಿಸ್ಥಿತಿ ಬಂದಿತ್ತೇನೋ. ಸೂರ್ಯ ಪಶ್ಚಿಮದಲ್ಲಿ ಉದಯಿಸಿದ್ರು ಕೂಡ ನಾನು ನಿಮ್ಮನ್ನು ಬಿಟ್ಟು ಮತ್ತಾರನ್ನು ಮದುವೆ ಆಗಲ್ಲ ಅಂತ ಹೇಳಿ ನನ್ನನ್ನ ನಂಬಿಸಿ ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ಟಿಲ್ಲ ವಂಚಕಿ.
ದಯವಿಟ್ಟು ಕ್ಷಮಿಸಿ ಸುರೇಶ್. ಆ ಸಮಯದಲ್ಲಿ ನೀವಿದ್ದಿದ್ರೆ ನಿಮಗೆ ನಿಜವಾಗಿಯೂ ಅರ್ಥ ಆಗ್ತಾ ಇತ್ತು.
ಈಗಲೂ ಕಾಲ ಮಿಂಚಿಲ್ಲ ಪುಷ್ಪ, ನನ್ನ ಜೊತೆ ಬಾ, ಇಬ್ಬರು ಬಹುದೂರ ಹೋಗಿ ಸುಖ ಇರೋಣ.
ತಕ್ಷಣ ಬರೋದಕ್ಕೆ ನನಗೆ ಕಣ್ಣೇ ಅಲ್ಲ, ಮತ್ತೊಬ್ಬರ ಹೆಂಡತಿ ಇದ್ದೇನೆ. ಸ್ನೇಹಿತರ ಹೆಂಡತಿಯನ್ನ ಈ ರೀತಿ ಕರೆಯೋದು ನಿಜವಾಗಿಯೂ ಸಮಂಜಸವಲ್ಲ, ನಿಜವಾಗಿಯೂ ಸಮಂಜಸವಲ್ಲ.
ಹಾಗಾದ್ರೆ ನೀನು ನನ್ನನ್ನು ಪ್ರೀತಿಸಿದ್ದು ಸುಳ್ಳೆ?
ಹಿಂದೆ ನಡೆದಿರೋದೆಲ್ಲ ಒಂದು ಸುಂದರವಾದ ಕನಸು.
ಬರೀ ಕನಸು ಅಷ್ಟೇ. ಮರ್ತ್ಬಿಡಿ, ಆ ಕನಸನ್ನ ಮರೆತು ಬೇರೆ ಯಾರಾದ್ರೂ ಒಂದು ಒಳ್ಳೆ ಹುಡುಗಿನ ಮದುವೆಯಾಗಿ ಚೆನ್ನಾಗಿರಿ, ಜೀವನದಲ್ಲಿ ಚೆನ್ನಾಗಿರಿ, ಸಂತೋಷವಾಗಿರಿ.
ನನ್ನ ಹೃದಯ ತುಂಬೆಲ್ಲ ಪರಿಮಳ ತುಂಬಿರುವ ಪುಷ್ಪವೇ ಅರಳಿಕೊಂಡಿರುವಾಗ ನಿನ್ನನ್ನು ಯಾರು ಮರೀಲಿ ಪುಷ್ಪ, ಯಾರು ಮರೀಲಿ?
ನೀವು ಪ್ರೀತಿ ಮಾಡಿದ ಆ ಪುಷ್ಪ ಎಲ್ಲ ಬಾಡಿ ಹೋಗ್ಬಿಟ್ಟಿದ್ದಾಳೆ. ಈಗ ಇವಳು ಜೀವಂತವಿದ್ರು ಕಲ್ಲರ ವೀಣೆಯಾಗಿರೋ ಬೇರೊಬ್ಬರ ಪುಷ್ಪ, ಬೇರೊಬ್ಬರ ಪುಷ್ಪ. ನಾನೀಗ ನಾನೀಗ ನಿಮ್ ಪುಷ್ಪ ಅಲ್ಲ, ನಾನೀಗ ಬೇರೊಬ್ಬರ ಪುಷ್ಪ.
ಆವೇಶದ ಭರದಲ್ಲಿ ಏನೇನೋ ಅಂದ್ಬಿಟ್ಟೆ, ನನ್ನನ್ನು ಕ್ಷಮಿಸಿ ಬಿಡಮ್ಮ. ಇವತ್ತಿನಿಂದ ನೀನು ನನ್ನ ಅತ್ತಿಗೆ, ನನ್ನ ಸ್ನೇಹಿತನ ಮಡದಿ, ನನ್ನ ಒಡ ಹುಟ್ಟಿದ ಸಹೋದರಿ.
ಏ ಬಳುವ, ನೀನು ಇನ್ನೂ ಹೊರಟು ಹೋಗಿಲ್ವೇನೋ?
ಲೇ ಮುಟ್ಟಾಳ ಮಾವ, ಮಗಳಂತಿರೋ ಸೊಸೆಯ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನಿಸ್ತೀಯಲ್ಲ, ನಿನ್ನ ವಯಸ್ಸಿಗೆ ನಾಚಿಕೆ ಬಂದಿಲ್ವೇ?
ನಿನ್ನಿಂದ ಬುದ್ಧಿ ಹೇಳಿಸ್ಕೊಳ್ಳೋಕೆ ನಿನ್ನನ್ನ ಇಲ್ಲಿ ಕರೆದಿಲ್ಲ. ನಮ್ಮ ಮನೆ ವಿಷಯದಲ್ಲಿ ತಲೆ ಹಾಕ್ಲಿಕ್ಕೆ ನೀನ್ ಯಾರು?
ನಾನ್ಯಾರ? ಈ ಪುಷ್ಪಳ ಅಣ್ಣ. ನನ್ನ ಪುಷ್ಪಳಿಗೆ ಒಂದು ಕಣದಷ್ಟು ಅನ್ಯಾಯವಾದ್ರೂ ನನ್ನಿಂದ ಸಹಿಸೋಕ್ಕಾಗಲ್ಲ.
ಅಣ್ಣ ಅಂತೆ ಅಣ್ಣ. ಏಯ್, ನೀನ್ ಯಾವ ಅಣ್ಣ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಕಾಲೇಜಿನಲ್ಲಿ ನಿಮ್ಮಿಬ್ಬರ ಪ್ರೀತಿ ಹೇಗಿತ್ತು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನನ್ನ ಮಗ ಮಹೇಶ ಊರಲ್ಲಿ ಇಲ್ಲದೆ ಇರೋ ಸಮಯದಲ್ಲಿ ಅಣ್ಣ ಅಣ್ಣ ಅಂತ ಹೇಳಿ ಮನೆಗೆ ಬಂದು ನಿಮ್ಮಿಬ್ಬರ ಹಳೆಯ ಪ್ರೇಮ ಸಂಬಂಧವನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡಿದೀಯ ಹಾಗೆ?
ಏ, ನಾಲಿಗೆ ಬಿಗಿಡು ಮಾತನಾಡಿ. ನಾನು ನಿಮ್ಮಂತೆ ಕಣ್ಣಿಲ್ಲದ ಕಾರಣಲ್ಲ. ಬಾರಮ್ಮ, ನೀನ್ ನನ್ನ ಜೊತೆಗೆ ಬಾ. ನಿನ್ ಗಂಡ ಬರೋವರೆಗೂ ನನ್ನ ಮನೆಯಲ್ಲೇ ಇರು. ನೀನ್ ಈ ಮನೆಯಲ್ಲಿದ್ದರೆ ನಿನ್ನ ಶೀಲ ನಾಯಿ ಮುಟ್ಟಿದ ಮಡಿಕೆ ಆಗುತ್ತಮ್ಮ.
ಅದು ಹೇಗೆ ನೀನು ಮಹೇಶ ಈ ಮನೆಯಲ್ಲಿ ಇಲ್ಲದೆ ಇರುವಾಗ ಅವಳನ್ನ ಮನೆಯಿಂದ ಹೊರಗೆ ಕರ್ಕೊಂಡು ಹೋಗ್ತೀಯೋ ನಾನು ನೋಡ್ತೀನಿ ಕಣೋ. ಒಮ್ಮೆ ಹೊಸಲು ದಾಟಿದ ಹೆಣ್ಣು ಮನೆಯ ಹೊರಗೆ ನಿಂತ್ರೆ ನೀನೇ ಅವಳಿಗೆ ಬಾಳ್ ಕೊಡ್ಬೇಕಾಗತ್ತೆ.
ಏನಂದೆ? ಎಲ್ಲರೂ ನಿನ್ನಂತೆ ಮೃಗದ ಗುಂಪಿಗೆ ಸವರ ಅನ್ಕೊಂಡಿದ್ಯಾ?
ಬೇಡ, ಬೇಡ ಅಣ್ಣ, ಬಿಟ್ಬಿಡು. ನನ್ನಿಂದಾಗಿ ಅಣ್ಣನ ಮನೆಯಿಂದ ನೀನ್ ಯಾಕಣ್ಣ ಮಾತಾಡ್ಕೋತೀಯ? ಎಷ್ಟೇ ಆದ್ರೂ ನಾನು ಈ ಮನೆ ಸೊಸೆ. ಕಷ್ಟ ಸುಖ ದುಃಖ ಸಂಹಾರ ಅಂದ್ರು ಈ ಮನೆನ ಬೆಳಗಲೇಬೇಕಲ್ಲ. ಪತಿ ಜೊತೆಗಿರೋದು ಸತಿಯ ಧರ್ಮ ಅಂತಾರೆ. ನಾನು ಇಲ್ಲೇ ಇರ್ತೀನಿ, ಇದ್ದು ಜಯಿಸ್ತೇನೆ ಅಣ್ಣ.
ಚೆನ್ನಾಗಿ ಯೋಚನೆ ಮಾಡಮ್ಮ, ಚೆನ್ನಾಗಿ ಯೋಚನೆ ಮಾಡು.
ನೋಡು, ನಾನೀಗ ಈ ಮನೆ ಬೆಳಗ್ತಾ ಇರೋ ಜ್ಯೋತಿ ಆಗಿದ್ದೀನಿ. ಬೆಳಕಿದ್ರೆ ಇಲ್ಲೇ ಬೆಳಕ್ ಬಿಡ್ತೀನಿ. ನಂದು ಹೋದ್ರೆ ನಿನ್ನ ನಂದು ಹೋಗ್ತೀನಿ. ಸಾಕು, ದಯವಿಟ್ಟು ಹೊರಟು ಹೋಗ್ಬಿಡಿ ಈ ಮನೆಯಿಂದ.
ಬೇಡಮ್ಮ, ಬೇಡಮ್ಮ, ಈ ಮನೆಯ ಬೆಂಕಿಯ ಬೇಗ ನೀನ್ ಬಲಿಯಾಗಬೇಡಮ್ಮ, ಬಲಿಯಾಗಬೇಡ.
ದಯವಿಟ್ಟು ಹೊರಟು ಹೋಗ್ಬಿಡಿ ಈ ಮನೆಯಿಂದ.
ನಿನ್ನ ಗಂಡ ಬರುವವರೆಗೂ ನೀನ್ ನನ್ನ ಮನೇಲೇ ಇರು. ನಾನು ನಿಂಗೆ ಒಡ ಹುಟ್ಟಿರುವಂತೆ ನೋಡ್ಕೊಳ್ತೀನಮ್ಮ, ನೋಡ್ಕೊಳ್ತೀನಿ.
ಓಹೋ, ಮಹೇಶ ವಾಪಸ್ ಬರೋವರೆಗೂ ಹಳೆಯ ಪ್ರೇಮ ಸಂಬಂಧವನ್ನ ಮುಂದುವರಿಸ್ಕೊಂಡು ಹೋಗ್ಬಹುದು ಅಂತ ಪ್ಲಾನ್ ಮಾಡಿದ್ಯಾ?
ನೋಡಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಇನ್ನು ಮುಂದೆ ನನಗೂ ನಿಮಗೂ ಯಾವ ಸಂಬಂಧವೂ ಇಲ್ಲ. ಈ ಮನೆ ಬಿಟ್ಟು ಹೊರಟು ಹೋಗಿ, ಈ ಮನೆ ಬಿಟ್ಟು ಹೊರಟು ಹೋಗಿ. ನೀವು ಹೋದ್ರೆ ನಿಮಗೆ ನನ್ನ ಮೇಲೆ ಆಣೆಯಾಗಿದೆ. ದಯವಿಟ್ಟು ಹೊರಟು.
ಹೋಗ್ತೀನಮ್ಮ, ಹೋಗ್ತೀನಿ. ಲೇ ಮುಟ್ಟಾಳ ಮಾವ, ನನ್ನ ಪುಷ್ಪಳಿಗೇನಾದ ಅನ್ಯಾಯವಾದ್ರೆ ನಿನ್ನ ಹೆಸರಿಂದ ಮಾಡ್ಬಿಡ್ತೀನಿ.
ನಿನ್ನಂತ ಕುರಿಗಳನ್ನ ಅದೆಷ್ಟು ಜನರನ್ನ ನೋಡಿಲ್ಲ ನಾನು. ಈ ಮನೋಹರ ಎಂಬ ದುಂಬಿಗೆ ಪುಷ್ಪ ಎನ್ನುವ ಹೂವಿನ ಮಕರಂದವನ್ನ ಹೀರಿದಾಗಲೇ ಮನಸ್ಸಿಗೆ ನೆಮ್ಮದಿ. ಇನ್ನೇಕೆ ತಡ? ಬರ. ಒಳ್ಳೆ ಮಾತು ನಿಂದಲ್ಲ.
ಅವ್ವ, ಏನಾಯ್ತವ್ವ?
ಏನಾಯ್ತವ್ವ? ಹೇಳವ್ವ, ಹೇಳವ್ವ, ಹೇಳವ್ವ.
ಯಾವ ಬಾಯಿಂದ ಹೇಳಿ ಬಸವಯ್ಯ?
ಅವ್ವ, ಅವ್ವ, ನಾನ್ ನಿನ್ನ ತಂದೆ ಇದ್ದಂಗೆ ಇದ್ದೀನವ್ವ. ನನ್ನಲ್ಲಿ ನನ್ನಲ್ಲಿ ಮುಚ್ಚುಮರೆ ಏಕೆ? ಅದೇನು ವಿಷಯ ನನ್ ಜೊತೆ ಹೇಳವ್ವ, ಹೇಳವ್ವ, ಅವ್ವ, ಹೇಳವ್ವ,
ಬಸವಯ್ಯ,
ಹೇಳವ್ವ.
ಈ ಮನೆ ಹಾಳು ಮಾವ, ಈ ಮನೆ ಹಾಳು ಮಾವ
ದಣಿ,
ಮಗನ ಹೆಂಡತಿ ಅಂತ ನಾನು ನೋಡ್ದೆ, ನನ್ನ ಶೀಲನೇ.
ಅವ್ವ, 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 ಅಳ್ಬೇಡವ್ವ, ಅಳ್ಬೇಡವ್ವ.
ಬಸವಯ್ಯ, ಬಸವಯ್ಯ, ಈಗ ಈ ಮನೆ ಈ ಮನೆ ಜೊತೆ ನಂದು ಹೋಗ್ಬಿಡ್ಲಿ ಬಸವಯ್ಯ.
ಅವ್ವ,
ನಾನೀಗ ಶೀಲ್ಗೆಟ್ಟ ಹೆಣ್ಣಾಗ್ಬೇಕು ಬಸವಯ್ಯ, ಶೀಲಗೆಟ್ಟ ಹೆಣ್ಣಾಗ್ಬೇಕು.
ಅವ್ವ, ಅಳ್ಬೇಡವ್ವ, ಅಳ್ಬೇಡವ್ವ, ಅಳ್ ಅಳ್ಬೇಡ. ಸಮಾಧಾನ ತಂದುಕೊಳ್ಳವ್ವ, ಸಮಾಧಾನ ತಂದುಕೊ, ಸಮಾಧಾನ ತಂದುಕೊಳ್ಳವ್ವ. ದಣಿ, ನಿಮ್ಮನ್ನು ನಾನು ದೇವರು ದೇವರು ಅಂತ ನಂಬಿದ್ದೆ. ಆದರೆ ಆದರೆ ನೀವು ಈ ರೀತಿ ಹೊಲಸು ಕೆಲಸ ಮಾಡ್ತೀರಂತ ನಾನು ಕನಸಿನಲ್ಲೂ ತಿಳ್ಕೊಂಡಿದ್ದೆ, ಕನಸಿನಲ್ಲಿಯೂ ತಿಳ್ಕೊಂಡಿದ್ದಿಲ್ಲ.
ಅವಯ್ಯ, ಕಳೆದು ಹೋದ ಕಥೆಯನ್ನ ಕನವರಿಸಿ ಏನೂ ಪ್ರಯೋಜನ ಇಲ್ಲ. ತಗೋ, ಈ ವಿಷಯವನ್ನ ಎಲ್ಲೂ ಬಾಯಿ ಬಿಡಬೇಡ, ನಮ್ ನಮ್ಮಲ್ಲೇ ಉಳಿಲಿ, ಗೊತ್ತಾಯ್ತಾ?
ಗುಣನ ಹಣದಿಂದ ಅಳೆಯಲು ಸಾಧ್ಯವೇ ಬುದ್ಧಿ? ಏನಿನ್ನ ಹಣಕ್ಕಾಗಿ ಬಾಯಿ ಬಿಟ್ಟಿರೋ ದನ ಪಿಶಾಚಿ ನಾನಲ್ಲ.
ಏ ಬಸವ, ಚೆನ್ನಾಗಿ ಯೋಚನೆ ಮಾಡೋ. ನೋಡು, ಒಲಿದು ಬಂದ ಲಕ್ಷ್ಮಿಯನ್ನ ಕಾಲಿನಿಂದ ಒದಿಬೇಡ.
ಮನುಷ್ಯನಿಂದ ಮನುಷ್ಯನ ಮೃಗ ಸೊಸೆಯ ಜೊತೆಯಲ್ಲಿ ಸರಸ ಆಡಿ.
ಮುಟ್ಟಾಳ ಮುಟ್ಟಾಳ,
ಏ ಬಸವ, ನಿನ್ನ ನಾಲಿಗೆ
ನಿನ್ನ ಈ ಅತ್ಯಾಚಾರದ ಗುಟ್ಟನ್ನು ರದ್ದು ಮಾಡಿ ನಿನಗೆ ಮೆಟ್ಟು ಮೆಟ್ಟು ತಗೊಂಡು ಹೊಡೆದಾಗಲೇ ಬುದ್ಧಿ ಬರೋದು, ಬುದ್ಧಿ ಬರೋದು.
ಏ ಬಸವ, ನಾಲಿಗೆ ಬಿಗಿ ಹಿಡಿದು ಮಾತಾಡೋ. ನೀನು ಈ ಮನೆ ಆಳು ಅನ್ನೋದನ್ನ ಮರಿಬೇಡ ಮಗನೇ.
ಆಳು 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 ಆಳು. ಹೌದು, ನಾನು ಆಳು ಅಂದರೆ ಈ ಮನೆಯ ಉಪ್ಪು ತಿಂದ ಋಣಕ್ಕೋಸ್ಕರ ಕೈ ಕಟ್ಟಿ ಸುಮ್ಮನೆ ನಿಂತಿದ್ದೀನಿ. ಇಲ್ಲದೆ ಹೋಗಿದ್ರೆ ಇಷ್ಟೊತ್ತಿಗೆ ನಿನ್ನ ರೊಟ್ಟವನ್ನು ಬಿಡ್ತಿದ್ದೆ. ಏ ಮುಟ್ಟಾಳ, ನನ್ನ ಸಿಟ್ಟು ನಿನಗೇನು ಗೊತ್ತು?
ನನ್ನಿಂದ ನೀನ್ ಯಾಕೆ ಇಷ್ಟು ಆಗ್ತೀಯ ಬಸವಯ್ಯ? ಹೋಗ್ಲಿ ಬಿಟ್ಬಿಡು.
ಅವ್ವ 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 ಅವ್ವ, ಅಳಬೇಡ ಕಣವ್ವ, ಅಳಬೇಡ ಕಣವ್ವ, ಅಳಬೇಡ ಅಳಬೇಡ, ಸಮಾಧಾನ ತಂದುಕೋ ಕಣವ್ವ, ಸಮಾಧಾನ ತಂದುಕೋ ಕಣವ್ವ, ಸಮಾಧಾನ ತಂದುಕೋ.
ಯಾರಿಗೋಸ್ಕರ ಸಮಾಧಾನ? ಯಾರಿಗೋಸ್ಕರ ಬದುಕಲಿಲ್ಲ? ಇಲ್ಲ ಬಸವಯ್ಯ, ನನ್ನ ಬದುಕು ಒಡೆದ ಕನ್ನಡಿ ಅಂತ,
ಅವ್ವ ಅವ್ವ
ನನ್ನ ಬದುಕು ಒಡೆದ ಕನ್ನಡಿ ಅಂತ ಆಗ್ಬಿಡ್ತು ಬಸವಯ್ಯ. ಇನ್ಮುಂದೆ ಈ ಹೆಣ್ಣು ಪತಿಯ ಪೋಷಣೆಗೂ ಸಲ್ಲದು, ಸಮಾಜದ ಆಸರೆಗೂ ಸಲ್ಲದು. ನನಗೆ ಉಳಿದಿರೋದು ಆತ್ಮಹತ್ಯೆ ಒಂದೇ ದಾರಿ.
ಅವ್ವ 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 ಅವ್ವ, ಸಾಯುವಂತ ವಿಚಾರ ಮಾಡಬೇಡ ಕಣವ್ವ, ಎಂದೆಂದಿಗೂ ಮಾಡಬೇಡ ಕಣವ್ವ, ಎಂದೆಂದಿಗೂ ಮಾಡಬೇಡ.
ಆತ್ಮಹತ್ಯೆ.
ಅವ್ವ ಅವ್ವ, ಇಲ್ಲಿ ಇಲ್ಲಿ ನಾನಿದ್ದಾಗ ನೀನು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ, ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ಈ ಈ ನನ್ನ ಮೈಯಲ್ಲಿ ಒಂದು ಒಂದು ತೊಟ್ಟು ರಕ್ತ ಇರುವವರೆಗೂ ಕಣವ್ವ, ನಿನ್ನನ್ನು ನಿನ್ನನ್ನು ಏದು ಸಾಕ್ತೀನಿ ಕಣವ್ವ, ಏದು ಸಾಕ್ತೀನಿ. ಏನು ಚಿಂತೆ ಮಾಡೋಣ, ನಾನಿದ್ದೀನಿ ಕಣವ್ವ, ಅವ್ವ ನಾನಿದ್ದೀನಿ. ಅವ್ವ
ಈ ಹೆಣ್ಣಿಗೋಸ್ಕರ ಎಷ್ಟು ಪರಿತಪಿಸ್ತೀಯ ಬಸವಯ್ಯ?
ಚಿಂತೆ ಮಾಡ್ಬೇಡ ಕಣವ್ವ. ಅವ್ವ
ಇಲ್ಲ ಬಸವಯ್ಯ, ದಯವಿಟ್ಟು ನನ್ ಬಿಟ್ಬಿಡು. ನನಗೆ ಸಾವು ಬಿಟ್ರೆ ಬೇರೆ ಮಾರ್ಗನೇ ಇಲ್ಲ, ಬೇರೆ ಮಾರ್ಗನೇ ಇಲ್ಲ.
ಅವ್ವ ಅವ್ವ, ಚಿಂತೆ ಮಾಡ್ಬೇಡ. ನೋಡು ನೋಡು, ಇಂಥವರ ಮುಖ ದರ್ಶನ ಮಾಡಿದ್ರೇನೆ ಮಾ ಪಾಪ. ಥು! ಈ ಪ್ರಪಂಚ ವಿಶಾಲವಾಗಿದೆ ಕಣವ್ವ, ವಿಶಾಲವಾಗಿದೆ. ನಾವು ನಾವು ಎಲ್ಲಾದ್ರೂ ದೂರ ದೂರ ಹೋಗಿ ಬದುಕೋಣ ಕಣವ್ವ. ಈ ಈ ಈ ಪಂಜರದೊಳಗೆ ನೀನಿರುವುದು ಬೇಡ ಕಣವ್ವ, ಬಾರವ್ವ.
ಹೇ ಬಸವ, ನಾನಿರುವಾಗ ನೀನು ಅವಳನ್ನ ಅದು ಹೇಗೆ ಕರ್ಕೊಂಡು ಹೋಗ್ತೀಯೋ ನಾನು ನೋಡ್ತೀನಿ ಕಣ.
ಏ, ನೀನು ಅದು ಹೇಗೆ ಕಡಿತೀಯೋ ಅದನ್ನು ನಾನು ನೋಡೇ ಬಿಡ್ತೀನಿ. ಅವ್ವ, ಅವ್ವ, ಬಾರವ್ವ.
ಏ ಪುಷ್ಪ, ಎಲ್ಲೋ ಒಮ್ಮೆ ನೀನು ಈ ಮನೆಯ ಹೊಸಿಲು ದಾಟಿದ್ದೆಯಾದ್ರೆ ಈ ಮನೆಯ ಬಾಗಿಲು ನಿನಗೆ ಶಾಶ್ವತವಾಗಿ ಮುಚ್ಚಿದ ಹಾಗೆ. ಹೊರಟೇ ಹೋದಲ್ಲಪ್ಪ ಇವಳು.